ಹಾಯ್, ಎಲ್ಲರಿಗೂ ನಮಸ್ಕಾರ. ರಾಜು ತೋಟಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಕೋರೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಒಂದು ಹೊಸ ನೋಟಿಫಿಕೇಶನ್ ಕರೆದಾರು. ಅದು ಯಾವ್ದಪ್ಪ ಅಂತಂದ್ರೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ವಿಲೇಜ್ ಅಕೌಂಟ್ ಒಳಗೆ ಹೊಸ ನೋಟಿಫಿಕೇಶನ್ ಕರೆದಾರು. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಏನು, ಪೋಸ್ಟ್ ಎಷ್ಟು ಅದಾವು, ಪ್ರತಿಯೊಂದೊಂದು ನಿಮಗೆ ತಿಳಿಸ್ಕೊಡ್ತೇನೆ. ಪೇಮೆಂಟ್ ಎಷ್ಟಿದೆ, ಏಜ್ ಎಷ್ಟಿದೆ, ಯಾವ ಕೆಟಗರಿ ಬರ್ತಾವು, ಪ್ರತಿಯೊಂದೊಂದು ಪಾಯಿಂಟ್ ಟು ಪಾಯಿಂಟ್ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಈಗ ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತೀನಿ ನೋಡಿರಿ. ಹಾಂ, ಆನ್ ಆಯ್ತಲ್ಲ. ಈಗ ನಾ ಆಲ್ರೆಡಿ ತಕ್ಕೊಂಡೀನಿ. ತಳಗ ನಿಮಗೂ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತನು, ಲಿಂಕ ಚೆಕ್ ಮಾಡ್ಕೊಳ್ಳಿ. ನೋಡಿರಿ, ಇದು ಸ್ಟಾರ್ಟಿಂಗ ಇದಾಗಿದ್ದು ಏನಪ್ಪ ಅಂತಂದ್ರೆ, ಅಪ್ಡೇಟ್ ಆಗಿದ್ದು ದಿನಾಂಕ 20-2-2024ರಂದು ಇದು ರಿಲೀಸ್ ಆಗಿದೆ. ಗ್ರಾಮ ನೋಡ್ರಿ, ಹುದ್ದೆ ವಿವರ ಗ್ರಾಮ ಆಡಳಿತ ಅಧಿಕಾರಿ. ಇದರ ವೇತನ ನೋಡೋದಾದ್ರೆ 21,400ರಿಂದ 42,000ವರೆಗೆ ವೇತನ ಇದೆ. ಒಟ್ಟು ಹುದ್ದೆಗಳ ಸಂಖ್ಯೆ 1000, 1000 ಇವೆ. ನೆಕ್ಸ್ಟ್ ನಿಮ್ಗೆ ಅಭ್ಯರ್ಥಿಗಳಿಗೆ ಅಂದ್ರೆ ಏಜ್ ಎಷ್ಟು ಅಂದ್ರೆ ಇಲ್ಲಿ ನೋಡಿ, ತಳಗಿದೆ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷಗಳು, 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ ಆಗಿರಬೇಕು ಈ ಅರ್ಜಿ ಸಲ್ಲಿಸಬೇಕಾದ್ರೆ. ನೆಕ್ಸ್ಟ್ ನಿಮ್ಗೆ ಈ ಅರ್ಜಿ ಸಲ್ಲಿಸುವ ವಿಧಾನ, ವೆಬ್ಸೈಟ್ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಐತೆ ನೋಡಿ, ತಳಗ ನೀಲಿ ಕಲರ್ ಕಾಣ್ತಾ ಇದೆಯಲ್ಲ ಅಲ್ಲಿ, ಅದು ಕ್ಲಿಕ್ ಮಾಡ್ರೆ ಈ ವೆಬ್ಸೈಟ್ ನೀವು ಆನ್ಲೈನ್ ಸೆಂಟರ್ಗೆ ಹೋಗಿ ತೋರಿಸಿರಂದ್ರೆ ನಿಮ್ಮ ಅಪ್ಲೈ ಮಾಡ್ತಾರೋ. ನಿಮ್ದು ಅಪ್ಲಿಕೇಶನ್ ಅವ್ರು ತೋರಿಸಿದ್ರೆ ಸಾಕು, ಹೋಗಿ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಇದ್ರ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ ಎಷ್ಟಪ್ಪ ಅಂತಂದ್ರೆ 4-3-2024ರವರೆಗೆ ಬೆಳಗ್ಗೆ 11ರಿಂದ. ಮುಖ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನೋಡಿದ್ರೆ 3-4-2024ರವರೆಗೆ ರಾತ್ರಿ 11:59ರವರೆಗೆ ಲಾಸ್ಟ್ ಡೇಟ್ ಇದೆ. ಇದ್ರ ಪೇಮೆಂಟ್ ಕೊನೆಯ ದಿನಾಂಕ ಎಷ್ಟಪ್ಪ ಅಂತಂದ್ರೆ 6-4-2024. ಕರೆಕ್ಟಾಗಿ ನೋಡ್ಕೋರಿ, ನಿಮ್ಮ ಪ್ರತಿಯೊಂದೊಂದು ಪಾಯಿಂಟು ಹೇಳಾಕ್ತೀನಿ. ಮತ್ತು ಇದ್ರೊಳಗೆ ಪೇಮೆಂಟ್ ಎಷ್ಟಪ್ಪ ಅಂತಂದ್ರೆ ಜನರಲ್ ಪಿ 2A, 2B, 3A, 3B ಇರೋರಿಗೆ 750 ರೂಪಾಯಿ ಇದೆ ಸಾಮಾನ್ಯ ಅರ್ಹತೆ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ, ಮಾಜಿ ಸೈನಿಕರಿಗೆ, ಇವರಿಗೆ ಎಷ್ಟಪ್ಪ ಅಂತಂದ್ರೆ 500 ರೂಪಾಯಿ ಇದೆ.
ನೆಕ್ಸ್ಟು ನಿಮ್ಗೆ ಯಾವ ರೀತಿ ಇದೆ ಅಂತ ಎಲ್ಲ ಪ್ರತಿಯೊಂದು ಹೇಳ್ತಾ ಇದೀನಿ ನೋಡಿ. ಇದರ ವಿಷಯ ಏನಪ್ಪಾ ಅಂತಂದ್ರೆ, ಇದು ಅಂಕಗಳು 100 ಅಂಕಗಳು ಇರ್ತಾವೆ, 2 ಅವರ ಟೈಮಿಂಗ್ ಇರ್ತೈತಿ. ಇದ್ರ ತಳ ಸಬ್ಜೆಕ್ಟ್ ಯಾವ ರೀತಿ ಬೇಕಪ್ಪ ಅಂತಂದ್ರೆ, ಪತ್ರಿಕೆ 1 ಒಳಗೆ ಅದಾವ ನೋಡು, ಅವು ನೋಡ್ಕೊರಿ. ಪತ್ರಿಕೆ 2 ಒಳಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಬೇಕು. 100 ಮಾರ್ಕ್ಸ್ ಇರುತ್ತೆ, 2 ಗಂಟೆ ಇರುತ್ತೆ. ಇದ್ರ ನೆಗೆಟಿವ್ ಇರುತ್ತೆ 1/4 ಅಂತ. ಈ ಚೆಕ್ ಮಾಡ್ಕೊಳ್ಳಿ, ಈ ರೀತಿ ಇರುತ್ತೆ ನೋಡಿ. ಕರೆಕ್ಟಾಗಿ ನೋಡಿ, ನೀವು ಕರೆಕ್ಟಾಗಿ ಓದ್ಕೊಳ್ಳಿ. ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೇನೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ನಿಮ್ಗೆ ಉಳಿಕೆ ಮೂಲ ವೃಂದದ ಹುದ್ದೆಗಳ ಸಂಖ್ಯೆ ಯಾವ್ಯಾವ ಜಿಲ್ಲೆ ಒಳಗೆ ಎಷ್ಟು ಖಾಲಿ ಹುದ್ದೆಗಳದಪ್ಪ ಅಂತಂದ್ರೆ, ಬೆಂಗಳೂರು ನಗರ 32 ಹುದ್ದೆಗಳು ಖಾಲಿ ಇದ್ದಾವೆ. ಬೆಂಗಳೂರು ಗ್ರಾಮಾಂತರ ಒಳಗೆ 34 ಹುದ್ದೆಗಳು ಖಾಲಿವೆ. ಚಿತ್ರದುರ್ಗದಲ್ಲಿ 32 ಹುದ್ದೆಗಳು ಖಾಲಿವೆ. ಕೋಲಾರದಲ್ಲಿ 45, ತುಮಕೂರದಲ್ಲಿ 73, ರಾಮನಗರ 51, ಚಿಕ್ಕಬಳ್ಳಾಪುರ 42, ಶಿವಮೊಗ್ಗ 31, ಮೈಸೂರು 66, ಚಾಮರಾಜನಗರ 55, ಮಂಡ್ಯ 60, ಹಾಸನ್ 54, ಚಿಕ್ಕಮಗಳೂರು 23, ಕೊಡಗು 6, ಉಡುಪಿ 22, ದಕ್ಷಿಣ ಕನ್ನಡ 50, ಬೆಳಗಾವಿ 64, ವಿಜಯಪುರ 7, ಬಾಗಲಕೋಟೆ 22, ಧಾರವಾಡ 12, ಗದಗ 30, ಹಾವೇರಿ 34, ಉತ್ತರ ಕನ್ನಡ 2, ಕೊಪ್ಪಳ 3, ಬೀದರ್ 5, ಯಾದಗಿರಿ 8, ವಿಜಯನಗರ 3. ಇಷ್ಟ ಈ ರೀತಿ ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಜಿಲ್ಲೆ ಯಾವ ಜಿಲ್ಲೆ ಒಳಗೆ ಎಷ್ಟೆಷ್ಟು ಹುದ್ದೆಗಳು ಅದಾವ ಅನ್ನೋ ಲಿಸ್ಟ್ ನೋಡಿನಿ ನೋಡ್ರಿ, ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಹುದ್ದೆಗಳ ಸಂಖ್ಯೆ ನೋಡ್ರಿ. ಕಲಬುರಗಿ ಒಳಗೆ 67, ರಾಯಚೂರು 4, ಕೊಪ್ಪಳ 16, ಬಳ್ಳಾರಿ 14, ಬೀದರ್ 19, ಯಾದಗಿರಿ 1, ವಿಜಯನಗರ 10. ಇಷ್ಟ ಈ ರೀತಿ ಕೊಟ್ಟಿದ್ದಾರೆ. ಆರಾಮಾಗಿ ನೋಡ್ಕೋರಿ. ನೀವು ಅರ್ಜಿ ಸಲ್ಲಿಸಾಕ ಕೊನೆಯ ದಿನಾಂಕ, ನಿಮ್ಗೆ ಸ್ಟಾರ್ಟಿಂಗ್ ಡೇಟ ಐತಿ, ಆರಾಮ್ ಹಾಕ್ರಿ. ಅಂದ್ರೆ ಮುಂದಿನ ತಿಂಗಳ ಡೇಟ್ ಐತಿ, ಆರಾಮ್ ವೇಟಿಂಗ್ ಮಾಡ್ರಿ. ಆನ್ಲೈನ್ ಸೆಂಟರ್ಗೆ ಹೋಗಿ ತೋರಿಸ್ಕೋರಿ. ನಿಮ್ಗೆ ಯಾವ ರೀತಿ ಹಾಕ್ಬೇಕು ಅನ್ನೋದು ನಿಮ್ಗೆ ವೆಬ್ಸೈಟ್ ಬಿಟ್ಟು ಅಂದ್ರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಹಾಕ್ಬೇಕು ಅನ್ನೋದು ಮುಂದಿನ ವಿಡಿಯೋದಲ್ಲಿ ನೋಡಿ. ಉದ್ಯೋಗ ಸಂಖ್ಯೆ 100 ಅದಾವ ಹೇಳಿ ವಾಪಸ್ಸು. 4/3/2024 ಸ್ಟಾರ್ಟ್ ಆಕೈತಿ, 3/4/2024 ಮುಗಿತೈತಿ. ಮಾರ್ಚ್ ಒಳಗೆ ಸ್ಟಾರ್ಟ್ ಆಗುತ್ತೆ, ಈಗ ಫೆಬ್ರವರಿ ಇದೆ. ಆರಾಮ್ ನೋಡಿ, ಇನ್ನೂ ಡೇಟ್ ಭಾಳ ದಿನ ಏನಿಲ್ಲ, ಬರ್ತಾ ಇದೆ. ಸರಿ, ಆರಾಮಾಗಿ ಹಾಕಿ.
ಎಲ್ಲರಿಗೂ ಆಲ್ the best. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬರು ನೋಡಾಕ್ತೀರಪ್ಪ ಅಂತಂದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ನಾವು ಮಾಡುವಂಥ ಪ್ರತಿಯೊಂದು ಅಪ್ಡೇಟ್ ನಿಮ್ಗೆ ನೋಟಿಫಿಕೇಶನ್ ಬರಬೇಕಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡ್ರಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತಾವೆ. ಮತ್ತು ಪಕ್ಕದಲ್ಲಿರುವ ನಾವು ಮಾಡುವಂಥ ವಿಡಿಯೋ ಕೂಡ ನಿಮ್ಗೆ ಇಷ್ಟವಾದ್ರೆ ಪಕ್ಕದಲ್ಲಿರುವ ಗಂಟೆ ಸಹ ಒತ್ತಿ ಮತ್ತು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಈ ರೀತಿ ಅರ್ಜಿ ಕರೆದಾರ ಅಂತ ಹೇಳ್ರಿ ಅವ್ರಿಗೂ, ಅವರು ಕೂಡ ಹಾಕಲಿ. ಎಲ್ಲರೂ ಅರ್ಜಿ ಹಾಕಿ. All the best. Jai Hind, Jai Karnataka ಮಾತೆ.